ಲೋಕಸಭಾ ಚುನಾವಣೆ ಸೋಲಿನ ಪರಾಮರ್ಶೆಯನ್ನು ಮಾಡೋದಕ್ಕೆ ಕರ್ನಾಟಕಕ್ಕೆ ಭೇಟಿ ನೀಡಿರುವಂತಹ ಕಾಂಗ್ರೆಸ್ ನಾಯಕ ಮಧುಸೂದನ್ ಮಿಸ್ತ್ರಿಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಬಿಸಿ ಮುಟ್ಟಿಸಿದ್ದಾರೆ ಮತ್ತು ಸಿ ಎಂ ಹಾಗೂ ಡಿ ಸಿ ಎಂ ವಿರುದ್ಧ ದೂರುಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಸೋಲೋದಕ್ಕೆ C M D C M ನಿರ್ಧಾರಗಳೇ ಕಾರಣ. ನಾವು ವಿಧಾನಸಭಾ ಚುನಾವಣೆಯಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಹೋಗಿದ್ವಿ, ಆಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ C M D C M ಎರಡು ಪ್ರತ್ಯೇಕ ಟೀಮ್ ಮಾಡ್ಕೊಂಡ್ಬಿಟ್ರು, ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆಯನ್ನು ಎದುರಿಸಲೇ ಇಲ್ಲ. ಇದೇ ಸೋಲಿಗೆ ಪ್ರಮುಖ ಕಾರಣ ಅಂತ ಹಲವು ಕಾಂಗ್ರೆಸ್ ನಾಯಕರು ಮಿಸ್ತ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಸಿ ಎಂ ಹಾಗೂ ಡಿ ಸಿ ಎಂ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತಗೋತಾ ಇದ್ದಾರೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಹಲವು ಕ್ಷೇತ್ರಗಳಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ. ಬಿ ಜೆ ಪಿ ನಾಯಕರ ಜೊತೆ ಕಾಂಗ್ರೆಸ್ನ ಎಮ್ ಎಲ್ ಎಗಳೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ನಾವು ನಾಲ್ಕೈದು ಕ್ಷೇತ್ರಗಳನ್ನು ಕಳ್ಕೊಂಡಿದ್ದೀವಿ. ಅದರಲ್ಲೂ ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಂತೂ ಉಸ್ತುವಾರಿ ಸಚಿವರು ಮತ್ತು ಅಲ್ಲಿನ ಬಿ ಜೆ ಪಿ ಶಾಸಕರ ನಡುವೆ ಒಳ ಒಪ್ಪಂದ ಆಗಿತ್ತು. ಹೀಗಾಗಿ ಅಲ್ಲಿ ನಾವು ಸೋಲಬೇಕಾಯಿತು ಅಂತೇಳಿ ನೇರವಾಗಿಯೇ ದೂರನ್ನು ಕೊಟ್ಟಿದ್ದಾರೆ. ಇದು ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿರೋದು. ಮತ್ತು D C M C M ಹಗ್ಗಜಗ್ಗಾಟ ನಡೀತಾ ಇದೆ. ಹೆಚ್ಚುವರಿ ಡಿ ಸಿ ಎಂ ಮಾಡಬೇಕು ಅಂತ ಒಂದು ಗುಂಪು ಕೇಳ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರ ಕೆಲ ಬೆಂಬಲಿಗರು ನಾಯಕತ್ವವೇ ಬದಲಾಗ್ಬಿಡ್ಲಿ ಅನ್ನೋ ಮಾತನಾಡ್ತಾ ಇದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ ನಾಯಕರು ಮಧುಸೂದನ್ ಮಿಸ್ತ್ರಿ ಬಳಿ ಸರಿಯಾಗಿಯೇ ಉತ್ತರವನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ C M D C M ಇವರಿಬ್ಬರದೇ ಆರ್ಭಟ ಆಗ್ಬಿಟ್ಟಿದೆ. ಇವರಿಬ್ಬರು ಅವರವರ ಬೆಂಬಲಿಗರಿಗೆ ಸ್ಥಾನಮಾನ ಕೊಡಿಸೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಏನು ಕಾಂಗ್ರೆಸ್ ಪಕ್ಷ ಅಂದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೇನಾ, ಬೇರೆ ಯಾರೂ ಇಲ್ವಾ ಅಂಥೇಳಿ ಮಧುಸೂದನ್ ಮಿಸ್ತ್ರಿ ಅವರಿಗೆ ತರಾಟೆನೇ ತಗೋತಾ ಇದ್ದಾರೆ. ಇದು ಮುಂದಿನ ಹಂತದಲ್ಲಿ ಯಾವ ರೂಪಕ್ಕೆ ಬೇಕಾದ್ರೂ ತಿರುಗ್ಬೋದು ಈ ಕೋಪ ಅನ್ನೋ ಮಾತು ಶುರುವಾಗಿರೋದು. ಯಾಕಂದರೆ ಈಗಾಗಲೇ ಹಲವು ಶಾಸಕರು ಬಿ ಜೆ ಪಿಯವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಒಂದು ಅಂತೆಕಂತೆ ಸುದ್ದಿಗಳು ಕೇಳಿ ಬರ್ತಾ ಇದೆ. ಈ ಟೈಮ್ನಲ್ಲಿ ಕಾಂಗ್ರೆಸ್ನ ರಾಜ್ಯ ನಾಯಕರೇ ಹೈಕಮಾಂಡ್ಗೆ ಸಿ ಎಂ ಹಾಗೂ ಡಿ ಸಿ ಎಂ ವಿರುದ್ಧ ದೂರು ಕೊಡ್ತಾ ಇದ್ದಾರೆ. ಇವರಿಬ್ಬರ ಆರ್ಭಟದಿಂದ ನಾವೇನು ಮಾಡೋಕ್ಕಾಗದಿರೋಂಥ ಸ್ಥಿತಿ ತಲುಪ್ಬಿಟ್ಟಿದ್ದೀವಿ. ಇವರಿಬ್ಬರು ಬರೀ ತಮ್ಮ ಬೆಂಬಲಿಗರ ಹಿತವನ್ನು ಕಾಯೋದಕ್ಕೆ ಮಾತ್ರ ನಿಂತಿದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷದ ಹಿತವನ್ನು ಕಾಯ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಸರಿ ಮಾಡಿ ಅಂತೇಳಿ ನೇರವಾಗಿಯೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಒಂದು ರೀತಿ ಡಿ ಕೆ ಶಿವಕುಮಾರ್ ಅವರಿಗೆ ಈ ವಿಚಾರದಲ್ಲಿ ಹಿನ್ನಡೆ ಆಗ್ತಾ ಇರೋದು. ಯಾಕಂದರೆ ಡಿ ಕೆ ಶಿವಕುಮಾರ್ ನಾನು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದೀನಿ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅನ್ನೋ ಅರ್ಥದಲ್ಲಿ ಅವರ ಬೆಂಬಲಿಗರ ಕೈಲಿ ಹೇಳಿಕೆಗಳನ್ನು ಕೊಡಿಸ್ತಾ ಇದ್ರು. ಆದರೆ ರಾಜ್ಯ ಕಾಂಗ್ರೆಸ್ ನಾಯಕರು ಬರೀ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರ ಕೈಲಿ ಮಾತ್ರ ಕಾಂಗ್ರೆಸ್ ಇಲ್ಲ, ನಾವುಗಳು ಕೂಡ ಪಕ್ಷಕ್ಕಾಗಿ ದುಡಿದಿದ್ದೀವಿ, ನಮ್ಮ ಕಾಣಿಕೆ ಏನಿಲ್ವ ಹಾಗಾದರೆ ಪಕ್ಷಕ್ಕೆ, ಬರೀ ಅವರಿಬ್ಬರೇನ ಕೆಲಸ ಮಾಡಿರೋದು, ಅವರಿಬ್ಬರೇನ ಪಕ್ಷವನ್ನು ಅಧಿಕಾರಕ್ಕೆ ತಂದುಬಿಟ್ಟಿರೋದು ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವ್ರಿಗೂ ಮುಜುಗರವನ್ನು ತಂದೊಡ್ತಾ ಇದೆ. ನನ್ನಿಂದ ಅಧಿಕಾರಕ್ಕೆ ಬಂತು ಅಂತ ಇನ್ನು ಮುಂದೆ ಡಿ ಕೆ ಶಿವಕುಮಾರ್ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತಹ ಇಕ್ಕಟ್ಟಿನ ಪರಿಸ್ಥಿತಿಗೆ ಹಲವು ಕಾಂಗ್ರೆಸ್ ನಾಯಕರು ಡಿ ಕೆ ಶಿವಕುಮಾರ್ ಅವ್ರನ್ನ ತಂದು ನಿಲ್ಲಿಸ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಕೈಯನ್ನು ಮತ್ತಷ್ಟು ಬಿಗಿಯಾಗಿ ಕಟ್ಟಿದಂತಾಗತ್ತೆ. ನನ್ನಿಂದಾನೇ ಅಧಿಕಾರಕ್ಕೆ ಬಂತು ಅಂತ ಅವರು ಹೇಳ್ಕೊಡೋದಕ್ಕೂ ಆಗೋದಿಲ್ಲ.
ಮತ್ತು ಅವರ ಬೆಂಬಲಿಗರಾಗ್ಬೋದು ಅಥವಾ ಅವರ ಸಮುದಾಯದವರು ಆ ರೀತಿ ಹೇಳಿಕೆ ಕೊಡೋದಕ್ಕೂ ಸಾಧ್ಯವಾಗೋದಿಲ್ಲ. ಯಾಕಂದರೆ ಇವತ್ತು ಅದೇ ವಿಚಾರವನ್ನೇ ಕಾಂಗ್ರೆಸ್ನ ಹಲವು ಎಮ್ ಎಲ್ ಎಗಳು ಮಧುಸೂದನ್ ಮಿಸ್ತ್ರಿ ಅವರ ಬಳಿ ಹೇಳ್ತಾ ಇರೋದು. ಏನು ಡಿ ಕೆ ಶಿವಕುಮಾರ್ ಅವರೊಬ್ಬರಿಂದಾನೇ ಅಧಿಕಾರಕ್ಕೆ ಬಂತ, ಏನು ಸಿದ್ದರಾಮಯ್ಯನವರೊಬ್ಬರಿಂದಾನೇ ಪಕ್ಷ ಅಧಿಕಾರಕ್ಕೆ ಬಂದ್ಬಿಡಿದ್ಯಾ, ನಾವೇನು ಕೆಲಸನೇ ಮಾಡಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನು? ಡಿ ಕೆ ಶಿವಕುಮಾರ್ ಅವ್ರಿಗೆ ನೀವು ಒಂದು ಸೂಚನೆಯನ್ನು ಕೊಡಿ, ಬರೀ ನಿಮ್ಮಿಂದಾನೇ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ, ಸಾಮೂಹಿಕ ನಾಯಕತ್ವದಲ್ಲಿ ಅಧಿಕಾರಕ್ಕೆ ಬಂದಿದೆ, ನಾವು ಕೂಡ ಕೆಲಸ ಮಾಡಿದ್ದೀವಿ, ಅದರಿಂದಾನೇ ಅಧಿಕಾರಕ್ಕೆ ಬಂತು, ಇಂಥ ಹೇಳಿಕೆಗಳನ್ನು ಕೊಡೋದನ್ನು ಫಸ್ಟು ನಿಲ್ಲಿಸಿ ಅಂತೇಳಿ ಖಡಕ್ ಸೂಚನೆಯನ್ನು ಕೊಡಿ ಅನ್ನೋ ಒಂದು ಸಂದೇಶವನ್ನು ರಾಜ್ಯದ ಬಹುಪಾಲು ಶಾಸಕರು ಮಧುಸೂದನ್ ಮಿಸ್ತ್ರಿ ಅವರಿಗೆ ಪರೋಕ್ಷವಾಗಿ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ನಾನೇ ಪಕ್ಷವನ್ನು ಅಧಿಕಾರಕ್ಕೆ ತಂದೆ ಅಂತ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಮತ್ತು ಅವರ ಬೆಂಬಲಿಗರು ಕೂಡ ಡಿ ಕೆ ಶಿವಕುಮಾರ್ ಅವರು ಶ್ರಮ ಪಟ್ಟಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೂ ಸಾಧ್ಯವಾಗಲ್ಲ. ಯಾಕಂದರೆ ಹಲವು ಎಮ್ ಎಲ್ ಎಗಳು ಈ ಮಾತಿನ ಬಗ್ಗೆ ತಿರುಗಿ ಬೀಳ್ತಾ ಇದ್ದಾರೆ. ಈ ಮಾತನ್ನು ನಾವು ಹೇಳಿದಷ್ಟು ಎಮ್ ಎಲ್ ಎಗಳು ರೊಚ್ಚಿಗೆ ಹೇಳ್ತಾರೆ, ನಾವು ಇದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು, ಸ್ವಲ್ಪ ತೆಪ್ಪಗಿರಬೇಕು ಅಂತೇನಾದರೂ ಅವರು ಡಿಸೈಡ್ ಮಾಡಿಕೊಂಡು ನಾಯಕತ್ವ ಬದಲಾವಣೆಯ ಕೂಗಿಗೆ ಅಲ್ಪ ವಿರಾಮವನ್ನು ಕೊಡ್ತಾರಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ.